ಹಾಯ್, ನಮಸ್ತೆ ವೀಕ್ಷಕರೇ. ಇವತ್ತು ECHS ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಇಲ್ಲಿ ಯಾವ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಎಂಬುದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಗಾಗಿ ದಯವಿಟ್ಟು ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿ. ಇಲ್ಲಿ 8th ಇಂದ 12th pass, diploma, D Pharma ಎಲ್ಲ, BSc, graduation, MBBS ಎಲ್ಲರಿಗೂ ಸಹ ಇಲ್ಲಿ ಹುದ್ದೆಗಳು ಲಭ್ಯವಿದೆ. ಸೊ ಇದು ಎಲ್ಲ ವರ್ಗದವರಿಗೂ ಇಲ್ಲಿ ಹುದ್ದೆಗಳು ಲಭ್ಯವಿದ್ದವು. ಇದೊಂದು ಒಳ್ಳೆಯ ವಿಷಯವಾಗಿದೆ. ಸೊ ಎಷ್ಟು ಹುದ್ದೆಗಳು ಲಭ್ಯವಿದೆ, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಕೊನೆಯ ದಿನಾಂಕ ಏನು, ವೇತನ ಶ್ರೇಣಿ ಏನು, ಇದೆಲ್ಲರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ಸೊ ಇಲ್ಲಿ ECHS Ex Serviceman Contributory Health Scheme ಅಂತ ಇಲ್ಲಿ ಮೆಡಿಕಲ್ ಆಫೀಸರ್ ಮತ್ತೆ ಡ್ರೈವರ್ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದ್ದು, ಇಲ್ಲಿ ಒಟ್ಟು 21 ಹುದ್ದೆಗಳು ಲಭ್ಯವಿದೆ. ಇಲ್ಲಿ ಕ್ವಾಲಿಫಿಕೇಶನ್ ಅಂದ್ರೆ ವಿದ್ಯಾರ್ಹತೆ ನೋಡೋದಾದ್ರೆ 8th, 12th, diploma, D Pharma, MLT, DMLT, GNM, BDS, BSc, graduation, MBBS ಇದಿಷ್ಟು ಕೇಳ್ತಾ ಇದ್ದಾರೆ. ಇಲ್ಲಿ ಒಟ್ಟು 21 ಹುದ್ದೆಗಳು ಲಭ್ಯವಿದ್ದು, ಇದರ ಒಂದು ಲೊಕೇಶನ್ ಅಂದ್ರೆ ಯಾವ ಸ್ಥಳದಲ್ಲಿ ಹುದ್ದೆಗಳು ಲಭ್ಯವಿದೆ ಅನ್ನೋದನ್ನ ನೋಡಿದ್ರೆ ಬೆಂಗಳೂರು, ಕೋಲಾರ, ನಮ್ಮ ಕರ್ನಾಟಕದಲ್ಲೇ ಈ ಹುದ್ದೆಗಳಿಗೆ ಮೀಸಲಾತಿ ಮಾಡಲಾಗಿದ್ದು, ಇದೊಂದು ಒಳ್ಳೆಯ ವಿಷಯವಾಗಿದೆ ಕರ್ನಾಟಕದವರಿಗೆ. ಅದೇ ರೀತಿ ಇಲ್ಲಿ ಹುದ್ದೆಗಳ ಹೆಸರು ನೋಡಿದರೆ ಮೆಡಿಕಲ್ ಆಫೀಸರ್, ಡ್ರೈವರ್, ಇನ್ನು ಹೆಚ್ಚಿನ ಮುಂತಾದ ಹುದ್ದೆಗಳು ಮುಂದೆ ವಿವರಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ವೇತನ ಶ್ರೇಣಿ ನೋಡೋದಾದ್ರೆ 16,800ರಿಂದ 75,000 ತನಕ ಮಾಸಿಕ ವೇತನವಿದೆ. ಸೊ ಈ ಹುದ್ದೆಗೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೋಡುವುದರ ಮುಂಚೆ ದಯವಿಟ್ಟು ನಮ್ಮ karunadu vandane YouTube channel ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದಾರಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಶೇರ್ ಮಾಡಿ. Thank you. So ತಡ ಮಾಡದೆ ಮುಂದಿನ ವಿಡಿಯೋನ ನೋಡ್ತಾ ಹೋಗೋಣ. ಇಲ್ಲಿ ಹುದ್ದೆಗಳ ವಿವರಗಳನ್ನ ನೋಡ್ತಾ ಹೋದ್ರೆ OIC ECHS ಇಲ್ಲಿ ಇದಕ್ಕೆ ಎರಡು ಹುದ್ದೆಗಳು ಲಭ್ಯವಿದ್ದು, ಇಲ್ಲಿ ಗ್ರಾಜುಯೇಷನ್ ನ ಕೇಳ್ತಾ ಇದ್ದಾರೆ. ಜೊತೆಗೆ ಮೆಡಿಕಲ್ ಆಫೀಸರ್ ಇಲ್ಲಿ ನಾಲ್ಕು ಹುದ್ದೆಗಳು ಲಭ್ಯವಿದ್ದು, MBBS ವಿದ್ಯಾರ್ಥಿಯನ್ನ ಅವರು ಕೇಳ್ತಾ ಇದ್ದಾರೆ. ಡೆಂಟಲ್ ಆಫೀಸರ್ಗೆ ಒಂದು ಹುದ್ದೆ ಲಭ್ಯವಿದ್ದು, BDS ವಿದ್ಯಾರ್ಥಿ ಇಲ್ಲಿ ಇರತಕ್ಕದ್ದು. ಲ್ಯಾಬ್ ಅಸಿಸ್ಟೆಂಟ್ಗೆ ಒಂದು ಹುದ್ದೆ ಲಭ್ಯವಿದ್ದು, ಇದಕ್ಕೆ DMLT ಮಾಡಿರಬೇಕು. ಲ್ಯಾಬ್ ಟೆಕ್ನಿಷಿಯನ್ಗೆ ಎರಡು ಹುದ್ದೆಗಳು ಲಭ್ಯವಿದ್ದು, ಇಲ್ಲಿ ವಿದ್ಯಾರ್ಥಿ ಬಂದು 12th, BSc, diploma, MLT ಮಾಡಿರಬೇಕು. ಅದೇ ರೀತಿ ಇಲ್ಲಿ ಫಾರ್ಮಸಿಸ್ಟ್ಗೆ ಒಂದು ಹುದ್ದೆ ಲಭ್ಯವಿದ್ದು, 12th ಮತ್ತೆ ಬಿ ಫಾರ್ಮಾ ಮಾಡಿರಬೇಕು. ಜೊತೆಗೆ ಇಲ್ಲಿ ನರ್ಸಿಂಗ್ ಅಸಿಸ್ಟೆಂಟ್ಗೆ ಎರಡು ಹುದ್ದೆಗಳು ಲಭ್ಯವಿದ್ದು, ಡಿಪ್ಲೊಮಾ ಅಂಡ್ GNM ಮಾಡಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಡೇಟಾ ಎಂಟ್ರಿ ಆಪರೇಟರ್ ಅಥವಾ ಕ್ಲರ್ಕ್ಗೆ ಇಲ್ಲಿ ಎರಡು ಹುದ್ದೆಗಳು ಲಭ್ಯವಿದ್ದು, ಗ್ರಾಜುಯೇಷನ್ ಅಂದ್ರೆ ಡಿಗ್ರಿ ಕೇಳ್ತಾ ಇದ್ದಾರೆ. ಪಿಯೋನ್ಗೆ ಒಂದು ಹುದ್ದೆ ಲಭ್ಯವಿದ್ದು, ಇಲ್ಲಿ 8th pass ಆಗಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ 8ನೇ ತರಗತಿ ಉತ್ತೀರ್ಣರಾಗಿದ್ದಾರೆ. ಪಿಯೋನ್ ಹುದ್ದೆಗೆ ಇಲ್ಲಿ ಒಂದು ಉದ್ಯೋಗಾವಕಾಶ ಲಭ್ಯವಿದೆ. ಫಿಮೇಲ್ ಅಟೆಂಡೆಂಟ್ಗೂ ಸಹ ಒಂದು ಹುದ್ದೆ ಲಭ್ಯವಿದೆ. ಅದೇ ರೀತಿ ಇಲ್ಲಿ ಸಫಾಯಿ ವಾಲಾ, ಅದಕ್ಕೂ ಸಹ ಒಂದು ಹುದ್ದೆ ಲಭ್ಯವಿದೆ. ಚೌಕಿದಾರ್ಗೆ ಎರಡು ಹುದ್ದೆಗಳು ಲಭ್ಯವಿದೆ. ಡ್ರೈವರ್ಗೂ ಸಹ ಇಲ್ಲಿ ಒಂದು ಹುದ್ದೆ ಲಭ್ಯವಿದ್ದು, ವಿದ್ಯಾರ್ಥಿ 8ನೇ ತರಗತಿ ಉತ್ತೀರ್ಣ ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಮಾಸಿಕ ವೇತನದ ಬಗ್ಗೆ ನೋಡೋದಾದ್ರೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ, ಅದನ್ನ ನೋಡ್ತಾ ಹೋಗೋಣ. OIC ECHS ಇವರಿಗೆ ಮತ್ತು ಮೆಡಿಕಲ್ ಆಫೀಸರ್ ಹಾಗೂ ಡೆಂಟಲ್ ಆಫೀಸರ್ ಈ ಇಷ್ಟು ಮೂರು ಹುದ್ದೆಗಳಿಗೆ ಮಾಸಿಕ ವೇತನ ಬಂದು 75,000 ಆಗಿದೆ. ಇದೊಂದು ಒಳ್ಳೆಯ ಉತ್ತಮ ಶ್ರೇಣಿಯ ಮಾಸಿಕ ವೇತನವಾಗಿದೆ. ಅದೇ ರೀತಿ ಇಲ್ಲಿ ಡೆಂಟಲ್ ಆಫೀಸರ್ ಹಾಗೂ ಲ್ಯಾಬ್ ಅಸಿಸ್ಟೆಂಟ್ ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಹಾಗೂ ಫಾರ್ಮಸಿಸ್ಟ್ಗೆ ಇಲ್ಲಿ 28,000ವನ್ನ ನಿಗದಿಪಡಿಸಿದ್ದಾರೆ. So nursing assistant, data entry operator ಅಥವಾ ಕ್ಲರ್ಕ್ ಗೆ ಇಲ್ಲಿ 22,500 ರೂಪಾಯಿಗಳನ್ನ ಇಲ್ಲಿ ನಿಗದಿಪಡಿಸಿದ್ದಾರೆ ಮಾಸಿಕ ವೇತನವನ್ನ. ಅದೇ ರೀತಿ ಇಲ್ಲಿ ಪಿಯೋನ್ ಫಿಮೇಲ್ ಅಟೆಂಡೆಂಟ್ ಅಂಡ್ ಸಫಾಯಿವಾಲಾ ಮತ್ತೆ ಚೌಕಿದಾರ್ ಇವರಿಗೆ 16,800 ಮಾಸಿಕ ವೇತನವನ್ನ ಇಲ್ಲಿ ಮೀಸಲಿಟ್ಟಿದ್ದಾರೆ. ಸೊ ಅದೇ ರೀತಿ ಡ್ರೈವರ್ಗೆ ಇಲ್ಲಿ 19,700 ರೂಪಾಯಿಯನ್ನ ನಿಗದಿಪಡಿಸಿದ್ದಾರೆ. ಇದೊಂದು ಒಳ್ಳೆಯ ವಿಷಯವಾಗಿದೆ. ಸೊ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ನೋಡೋದಾದ್ರೆ, ಅವರ ಒಂದು ನಿಯಮಗಳ ಅನುಸಾರ ಇಲ್ಲಿ ವಯೋಮಿತಿ ಸಡಿಲಿಕೆ ಬಗ್ಗೆ ಅವರು ತಿಳಿಸಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅರ್ಜಿಯನ್ನ ಯಾವ ರೀತಿ ಈ ಹುದ್ದೆಗೆ ಸಲ್ಲಿಸಬೇಕು ಅನ್ನೋದರ ಬಗ್ಗೆ ಇಲ್ಲಿ ತಿಳಿಸಿದ್ದಾರೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ನಿಗದಿತ ಅರ್ಜಿ ನಮೂನೆಯ ಮೂಲಕ ಆಫ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ತಿಳಿಸಿದ್ದಾರೆ. ಅಂದ್ರೆ ಇಲ್ಲಿ ಆಫ್ಲೈನ್ ಮುಖಾಂತರ ತಾವು ಅರ್ಜಿ ಸಲ್ಲಿಸಬೇಕು. ಅದಕ್ಕೆ ಅವರೊಂದು ವಿಳಾಸವನ್ನ ಸಹ ಕೊಟ್ಟಿದ್ದಾರೆ. ದೃಢೀಕೃತವಾದ ತಮ್ಮ ದಾಖಲಾತಿಗಳನ್ನ ಇಲ್ಲಿ ಸ್ಟೇಷನ್ ಕಮಾಂಡರ್ ECHS ಕಚೇರಿ, ಕೇರ್ ಆಫ್ ವಾಯುಪಡೆ ನಿಲ್ದಾಣ, ಯಲಹಂಕ, ಇಲ್ಲಿ ತಾವು ಅರ್ಜಿಯನ್ನ ಅಂಚೆ ಮುಖಾಂತರ ಇಲ್ಲಿ ಸಲ್ಲಿಸಬೇಕಾಗ್ತದೆ. ಇಲ್ಲಿ ಅಗತ್ಯ ದಾಖಲಾತಿಗಳನ್ನ ತಾವು ಪೂರ್ಣವಾಗಿ ಸಿದ್ಧಪಡಿಸಿಕೊಂಡು ಫೆಬ್ರವರಿ 16, 2025ರ ಒಳಗಾಗಿ ತಾವು ಇಲ್ಲಿ ಅರ್ಜಿಯನ್ನ ಆಫ್ಲೈನ್ ಮುಖಾಂತರ ಈ ಅಡ್ರೆಸ್ಗೆ ಅಂಚೆ ಅಥವಾ ಕೊರಿಯರ್ ಮುಖಾಂತರ ತಾವು ಇಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಕ್ರಮಗಳನ್ನ ಅವರು ಇಲ್ಲಿ ಸೂಚಿಸಿದ್ದಾರೆ. ಏನಪ್ಪಾ ಅಂದ್ರೆ, ತಾವು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಮುನ್ನ ಇವರ ಒಂದು ಅಧಿಸೂಚನೆಯನ್ನ ಸಂಪೂರ್ಣವಾಗಿ ಓದಿ ತಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ತಾವು ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನಿಮಗೆ ಸಂವಹನಕ್ಕೆ, ಅಂದ್ರೆ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡಲು ಸರಿಯಾದ ಒಂದು ಇಮೇಲ್ ಐಡಿ, ಫೋನ್ ನಂಬರ್, ಜೊತೆಗೆ ಐಡಿ ಪ್ರೂಫ್, ಹಾಗೆ ಶೈಕ್ಷಣಿಕ ಅರ್ಹತೆಗೆ ಸಂಬಂಧಪಟ್ಟಂತೆ, ಅಂದ್ರೆ ಒಂದು ತಾವು ಏನು ವಿದ್ಯಾರ್ಹತೆ ಪೂರ್ಣಗೊಳಿಸಿರ್ತೀರಾ ಅದಕ್ಕೆ ಸಂಬಂಧಪಟ್ಟಂತೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ಮಾರ್ಕ್ಸ್ ಕಾರ್ಡ್ಗಳಾಗಿರ್ಬೋದು, ಜೊತೆಗೆ ಪಾಸ್ಪೋರ್ಟ್ ಸೈಜ್ ಫೋಟೋ, ಜೊತೆಗೆ ರೆಸ್ಯೂಮ್, ಇವಿಷ್ಟು ದಾಖಲಾತಿಗಳನ್ನ ತಾವು ಸಿದ್ಧಪಡಿಸಿಕೊಂಡು ಇಟ್ಕೊಂಡಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟು ಅವರು ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸುವುದರ ಬಗ್ಗೆ ಕೆಲವೊಂದಿಷ್ಟು ಕ್ರಮಗಳನ್ನ ತಿಳಿಸಿದ್ದಾರೆ. ತಾವು ಇಲ್ಲಿ ರಿಜಿಸ್ಟರ್ ಪೋಸ್ಟ್, ಸ್ಪೀಡ್ ಪೋಸ್ಟ್ ಅಥವಾ ಕೊರಿಯರ್ ಮುಖಾಂತರ ಇಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇದರ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ನ PDF ನ ಸಹ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ತಾವು ಅಲ್ಲಿ ವೀಕ್ಷಿಸುವುದರ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆಯಬಹುದಾಗಿದೆ. ಇಲ್ಲಿ ಪ್ರಮುಖವಾದ ದಿನಾಂಕಗಳನ್ನ ನೋಡೋದಾದ್ರೆ, ಆಫ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ನಿಮಗೆ 4 ಫೆಬ್ರವರಿ 2025ರಿಂದ ಶುರು ಆಗಿದ್ದು, ಆಫ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 16 ಫೆಬ್ರವರಿ 2025 ಆಗಿದೆ. ಸಂದರ್ಶನ ದಿನಾಂಕ ಅಂದ್ರೆ ಇಲ್ಲಿ ತಮ್ಮ ಅರ್ಜಿಗಳು ಸಲ್ಲಿಕೆಯಾದ ನಂತರ ತಮಗೆ ಇಮೇಲ್ ಅಥವಾ ಫೋನ್ ಮುಖಾಂತರ ನಿಮಗೆ ಇಲ್ಲಿ ಸಂದರ್ಶನಕ್ಕೆ ಕರೆಯಲಾಗ್ತದೆ. ಆ ಸಂದರ್ಶನದ ದಿನಾಂಕಗಳನ್ನ ನೋಡೋದಾದ್ರೆ, 26, 27 ಫೆಬ್ರವರಿ ಈ ಎರಡು ದಿನಗಳಲ್ಲಿ ನಿಮಗೆ ಇಲ್ಲಿ ನೇರ ಸಂದರ್ಶನ ಮಾಡಲಾಗುತ್ತದೆ. ಸೊ ಅದೇ ರೀತಿ ಇಲ್ಲಿ ಹೆಚ್ಚಿನ ಅಧಿಕೃತ ಮಾಹಿತಿಗಾಗಿ ಅವರ ಒಂದು ಅಧಿಕೃತವಾದ ವೆಬ್ಸೈಟ್ echs.gov.in ಇಲ್ಲಿ ತಾವು ವೀಕ್ಷಿಸಬಹುದಾಗಿದೆ. ಇದಿಷ್ಟು ಈ ಹುದ್ದೆಗಳಿಗೆ ಸಂಬಂಧಿಸಪಟ್ಟಂತಹ ಕೆಲವೊಂದಿಷ್ಟು ಮಾಹಿತಿಗಳಾಗಿದೆ. ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you, thank you for watching.